ನೋಡ್ರಿ, ಇವಾಗ ತೆಗಿತಾನ ಅದಾವು. ಬದುಕದ. ಹೇ ಸರಿ, ಬದುಕ್ಯದ. ನಾವು ನೋಡ್ರಿ, ಅದ್ ನಾವು ಸತ್ತದ ಅಂತ ತಿಳಿದ್ವಿ, ಅದು ಬದುಕಿಬಿಟ್ಟ ಬದುಕ್ಯದ ನೋಡ್ರಿ. ಎಷ್ಟು ನಮ್ಮನೆ ಆಕ್ಟಿಂಗ್ ಮಾಡಕ್ ಕುಂತದ. ರೈತರ ಅಂದ್ಮೇಲೆ ಇವ್ರಿಗೆ ಅಂತಾರ್ರಿ, ಹೊಲ್ದಾಗ 24 ತಾಸು ದುಡಿತಾರ ನೋಡ್ರಿ. ನೋಡ್ರಿ, ಇವಾಗ ಮಲ್ಚಿಂಗ್ ಪೇಪರ್ದಾಗಿದ್ದು ಪೈಪು ಅಷ್ಟು ಸುತ್ತಿದ್ವಿ. ಇನ್ನು ಆ ಕಡೆ ಮಲ್ಚಿಂಗ್ ಪೇಪರ್ ಹಾಕ್ಲಾರ್ದು ಬದ್ನಿ ಗಿಡ ಇತ್ತು, ಅದಕ್ಕೆ ನಾ ಪೈಪ್ ಹಾಕಿದ್ವಿ. ಆ ಪೈಪ್ ಹಾಕಿದ್ವಲ್ಲ, ಅದನ್ನ ಉಚ್ಚಿಕೇಶನ್ ಸುತ್ತಬೇಕು.
ಹಲೋ ಫ್ರೆಂಡ್ಸ್, ನಮಸ್ಕಾರ. Welcome to my new vlog. ಸ್ನೇಹಿತರೆ, ಇವತ್ತು ನಾವು ಹೊಲ್ಕ್ ಹೊಂಟೀವಿ ರೀ. ವೆಂಕಟೇಶ, ದೇವರಾಜ ಮೊದಲೇ ಹೊಲ್ಕ್ ಹೋಗ್ಯಾರಿ, ನಾನು ಸಾಬ ಹೊಂಟೀವಿ. ಈಗ ಟೈಮ್ ಏನದ, ಮಧ್ಯಾಹ್ನ 2:30 ಟೈಮ್ ಆಗಕತ್ತಿದ್ರಿ. ಲೇಟಾಗಿ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದೀವಿ ರೀ. ಯಾಕಂದ್ರೆ ಸ್ವಲ್ಪ ಯಾದಗಿರಿಗೆ ಹೋಗೋ ಕೆಲಸ ಇತ್ತು, ಅಲ್ಲಿ ವಿಡಿಯೋ ಮಾಡೋಕ್ಕಾಗಲಿಲ್ಲ ನಮಗೆ. ಅದಕ್ಕೆ ಇವಾಗ ಹೊಲದಲ್ಲಿ ತುಂಬ ಕೆಲಸ ಇದೆ. ಇವಾಗ ಅದೆಲ್ಲನೂ ಏನದ ಈ ವಿಡಿಯೋದಲ್ಲಿ ತೋರಿಸುವ ಪ್ರಯತ್ನ ಮಾಡ್ತೀವಿ ರೀ ಸ್ನೇಹಿತರೆ. ಬನ್ನಿ, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನೀ ಬರ್ತಿ ಪ್ರಿಯ ಹೊಲಕ್ಕೆ? ಬರಲ್ಲ, ನಾವು ಹೋಗ್ತೀವಿ ಇವಾಗ. ಈಗ ಹೊಲಕ್ಕೆ ಬಂದೀವಿ ನೋಡ್ರಿ. ನೀರು ಕಾಣಿಸ್ತದ ಇಲ್ಲಿ, ನೀರು ತಿಳಿ ನೀರಾದ್ರಿ. ಲೇ, ಮೋಟ್ರ್ ಯಾಕ್ಲೆ ಅಂತ ಬರ್ ಸೌಂಡ್ ಬರಕತ್ತ? ಸ್ನೇಹಿತರೆ, ಯಾಕ ಏನೋ ಮೋಟ್ರ್ ಜಾಸ್ತಿ ಸೌಂಡ್ ಬರಕತ್ತೈತ್ರಿ. ಇವಾಗ ಬಂದು ಆಫ್ ಮಾಡೀನಿ. ವೆಂಕಟೇಶ, ದೇವರಾಜ ಏನದ ಅಲ್ಲಿ ಕೆಲಸ ಮಾಡಕತ್ತಾರ ನೋಡ್ರಿ. ಡ್ರಿಪ್ ಪೈಪ್ಗಳು ಏನಾದ್ರು ಸುತ್ತಕತ್ತಾರ. ಏನ್ ತಿಲ್ಲಕೈತಿ? ಕ್ಯಾರೆಟಾ? ಇಲ್ಲಿ ಪೈಪ್ಗಳೆಲ್ಲ ಸುತ್ತಿ ಇಟ್ಟಾರ ನೋಡ್ರಿ. ಅದೊಂದು ಅವೆರಡು ಸುತ್ತಿದ್ರೆ ಆಯ್ತಾ? ದೇವರಾಜನ ಏನಾದ್ರು ಫುಲ್ ಕೆಲಸ ನಡಿಸನಾಗ್ಯದ ನೋಡ್ರಿ. ಕೊಳ್ಳಿ ತೊಗೊಬಂದ್ರಿ ನೀವು? ನಾವು ಮನೆಗೆ ಹುಡುಕ್ಯಾಡಕತ್ತೀವಿ. ಅದಕ್ಕೆ ಹಿಂದಗಡೆಗೆ ಅಂದಳ ನಿಮ್ಮವ್ವ, ತಗೊಂಡ್ಗಿನ ಹೋಗ್ಯಾರ ನನ್ನ ಕೇಸಿ. ನಿಮ್ಮವ್ವ ಬಂದಳ ಬಿಡಿ, ಸುತ್ತಾಳೆ ಗೋಸ್.
ನೋಡ್ರಿ, ಇವಾಗ ಮಲ್ಚಿಂಗ್ ಪೇಪರ್ದಾಗಿದ್ದು ಪೈಪು ಅಷ್ಟು ಸುತ್ತಿದ್ವಿ. ಇನ್ನು ಆ ಕಡೆ ಮಲ್ಚಿಂಗ್ ಪೇಪರ್ ಹಾಕ್ಲಾರ್ದು ಬದ್ನಿ ಗಿಡ ಇತ್ತು, ಅದಕ್ಕೆ ನಾ ಪೈಪ್ ಹಾಕಿದ್ವಿ. ಆ ಪೈಪ್ ಹಾಕಿದ್ವಲ್ಲ, ಅದನ್ನ ಉಚ್ಚಿಕೇಶನ್ ಸುತ್ತಬೇಕು. ಇವಾಗ ನೋಡ್ರಿ, ಇಲ್ಲಿ ದಾರ ತುಟಿ ಬಿದ್ದು ಇವಾಗ ತರ್ಬೇಕು ಹೋಗಿ. ನೋಡ್ರಿ, ಇಲ್ಲಿ ಪೈಪಿಗೆ ಯಾವ ಪೈಪಿಗೆ ಅದು ಇದಕ್ಕೆಲ್ಲ ಇದಕ್ಕೆ ಅದ್ ನೋಡ್ರಿ, ಎಷ್ಟು ಗಾನ ಉದ್ದ ಅದ. ಇದು ಒತ್ತಡ ಕಟ್ಟಕತ್ತ ತೋಲೆ ಮೇಲೆ ಇದು.
ಅದು ತಗೋದು, ಅದು ಪೈಪ್ ಪೈಪ್ ತಗ ಬಾ ಓಮ್. ಅಲ್ಲಿ ನೋಡ್ರಿ, ಅವ್ವ ಎಲ್ಲಿಗೆ ಹೊಂಟಾಳ, ಅಣ್ಣ ಇಲ್ಲಿ ಸುತ್ತಾನ. ನಾವೊಂದು ಅದು ಕಟ್ಟಿವಿ, ಇನ್ನ ಕಟ್ಬೇಕು. ದಾರ ಎದ್ರಲ್ಲಿ ತರ್ಬೇಕು? ಇಲ್ಲಿ ಕೊಯ್ಕೆ ತಂದಿವಿ ನೋಡಿ ಇವಾಗ. ನೋಡ್ರಿ, ಇವು ಸುತ್ತಕ ಹಿಂಗ್ ಮಾಡಿಬಿಟ್ಟಿವಿ. ಈ ಸತ ಎಡ್ಡು ಮಾಡಿವಿ ನೋಡ್ರಿ. ಅಲ್ಲಿ ಅಣ್ಣ ಎಡ್ಡು ಹಿಡ್ಕೊಂಡ್ ಹೊಂಟಾನ, ಇಲ್ಲಿ ಅಪ್ಪ. ನಾ ಇವಾಗ ಕಡ್ದ ಕೇಸಿಂದ ಎದ್ದು ಮಾಡಿ ನೋಡ್ರಿ ಎಡ್ಡು ನಾನು. ಯಾವಾಗ? ಹಾ, ಕೊಡ್ಲ ಮಲೆ ಅಲ್ಲಿ ಅಣ್ಣ ಬಲೆ ಕೊಡ್ಲ ಅಂತ. ಶೂಟ್ ಮಾಡು. ನೋಡ್ರಿ, ಪೈಪ್ ಎಳೆದ್ರನ್ನ ಬರವಲ್ತ, ಅದಕ್ಕಂದ ಕಡ್ಯಾಗ ಕಿತ್ತಿ ಕಿತ್ತಿ ಹಾಕಿ ಬರ್ತೀವಿ. ಇತ್ತ ಅದು ಹೋಯ್ತನ, ನಾ ಇದು ಹೋಯ್ತು ನೋಡ್ರಿ. ಇವಾಗ ತೆಳಗಂತ ಹಾಕ್ ಮಲ್ಯ. ನೋಡ್ರಿ, ಅಲ್ಲಿ ಅವ್ವ ಬುತ್ತಿಟ್ಟಾಳಂತ ಎಲ್ಲೆ, ಅದ್ ನೋಡಿ ಬರ್ಬೇಕ್ರಿ. ಇಲ್ಲಕಂದ್ರ ನಾಯಿ ತಿಂತದ್ರಿ. ಇಲ್ಲಿ ನಾಯಿ ಕಾಟ ಭಾಳ ಅವ ನಮ್ಮ ಕಡೆಗೆ. ನಾಯಿ ಕಾಗಿ ಅವಾಗ ಇನ್ನ ಕಾಗಿ ಜಗ್ಗಿದ್ದವ್ರಿ, ಇವಾಗ ನಾಯಿ ಜಗ್ಗಿ ಆಗ್ಬಿಟ್ಟವ. ಅಷ್ಟು ಬುತ್ತಿ ಹೊಲ್ದಾಗಿಟ್ರು ತೆಳಗಿಟ್ರು ಅಂದ್ರೆ ಆಯ್ತು, ಬಂದು ಬಂದು ಬುತ್ತಿ ಬುತ್ತಿ ಸಂಘಟನೆ ಎತ್ಕೊಂಡ್ ಹೋತಾವ ನೋಡ್ರಿ ಆ ಕಡೆ. ಚಾಟ್ ಬ್ಯಾರೆ ಹೊಲ್ದಾಗಿತ್ತಂದ್ರೆ ಚಾಟ್ ಅಲ್ಲೇ ಹೋಗಿ ತಿಂದು ಅಲ್ಲೇ ಬಿಟ್ಟು ಹೋತಾವ. ಅದು ಯಾರಿಗನ್ ಸಿಕ್ಕಿತ್ತಂದ್ರೆ ಪರವಾಗಿಲ್ಲ, ಅದು ಕೊಡ್ತಾರೆ ಮತ್ತೆ. ನೋಡ್ರಿ, ಇವಾಗ ಅವ್ವ ಕಟ್ಟಿಗೆ ಬಯ್ಯಮ್ಮ ಅಂದಳು, ಅಲ್ಲಿ ಹೊಂಟ್ ನೋಡ್ರಿ ಮತ್ತೆ ಇವಾಗ. ಅಲ್ಲಿ ಬುತ್ತಿ ಅಂತ ಸೇಫ್ಟಿ ಅದ. ಇವಾಗ ಅವ್ವ ಅಲ್ಲಿ ನೋಡ್ರಿ, ಅವ್ವ ಕಟ್ಟಿಗೆ ಹೊಸ್ತಾರ ಕುಂತಾಳಂತ, ನಾ ಇಸ್ತಾರ್ತೀನಿ ರೀ. ನೋಡ್ರಿ, ಎಲ್ಲ ಮಂದಿ ಇವಾಗ ಪೈಪ್ ಸುತ್ತದೈತು, ಇದು ಒಂದಾದ್ರೆ ಆತದ. ಇಲ್ಲ ಇಲ್ಲಿ ನೋಡ್ರಿ, ಅಪ್ಪ ದಾರ ಕಟ್ಟ ಕುಂತಾನ, ಅವ್ವ ಓಸ್ ಪೈಪ್ ಒಯ್ದು ಅಲ್ಲಿ ಬೋರಿಂಗ್ ಬಲ್ಲಿ ಹಾಕ್ ಕುಂತಾಳ. ಯಪ್ಪ, ಅವಕ್ ಮೂರ್ ಮೂರ್ ಕಟ್ಟಿ, ಅವಕ್ ಎಡ್ಡೆ ಕಟ್ಟಿ ಬಲ್ಲ ಯಪ್ಪ. ಅವಕ್ ಮೂರು ದಾರ ಕಟ್ಟಿ, ಅವಕ್ ಎಡ್ಡೆ ಒಂದೇ ಕಟ್ಟ ಕುಂತೀವಲ್ಲ.
ದಾರ ತಗೊಬಂದು ಕೊಡ್ತೀನಿ ಅದ.
ಇಲ್ಲ.
ಹಾಂ, ಮತ್ತೆ ಯಾಕೆ ಮಾತಾಡ್ತಿ? ನೋಡ್ರಿ, ಎಲ್ಲಷ್ಟು ಪೈಪ್ಗಳೇನದ ಇಲ್ಲಿ ಜೋಡಿಸ್ಬಿಟ್ಟಿವ್ರಿ. ಈಗ ಆಟೋ ತೊಗೊಂಡು ಕೇಸಿ ಯೂಟ್ರನ್ನ ಏನದ ಮನೆಗೆ ಹಾಕೊಂಡು ಹೋಗ್ಬೇಕ್ರಿ. ಇವು ಮನೆಗೆ ಎಲ್ಲಿಡ್ಬೇಕು ಅನ್ನೋದೇ ಪ್ರಾಬ್ಲಮ್ಮು. ಅಲ್ಲಿ ಏನಾದರೂ ಇಂಚಂಬತ್ತು ಅವು ಏನಾದರೂ ಇತ್ತಪ್ಪ ಅಂತಂದ್ರೆ ಆಯ್ತು, ಕತೆ ಮುಗೀತು ಅನ್ಬೇಕು. ಎಲ್ಲನೂ ಏನದ ಕಟ್ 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 ಮಾಡಿಬಿಡ್ತದೆ ನೋಡ್ರಿ, ಎಷ್ಟು ಸೀದ್ರ ಅನ್ಸಕತ್ತದ. ಇಲ್ಲೇ ಬಿಟ್ರು ಎಲ್ಲ ಮಣ್ಣಾಡಿ ಹೋಗ್ತದ. ಇವು ಜತನಾಗಿ ಇಡೋದೇ ಒಂದು ದೊಡ್ಡ ಪ್ರಾಬ್ಲಮ್ ಅದ. ಅಲ್ಲಿ ಆದ್ರೆ ನಮ್ಮ ಮನೆಗೊಂದು ಜಾಗ ಅದ, ಮತ್ತು ಅದ್ರೊಳಗೆ ಹಿಡಿತಪ್ಪ ಅಂದ್ರೆ ಅದ್ರಾಗೆ ಇಟ್ಟು ಬಿಡ್ತೀವಿ ರೀ. ಅದು ಏನಾದ್ರೂ ಆಗಲ್ಲ, ಮತ್ತೇನು ಮಾಡೋಕ್ಕಾಗಲ್ಲ.
ಇವಾಗ ಏನದ, ಮನೆ ಕಡೆಗೆ ಹೋಗ್ತೀವಿ ರೀ. ಸ್ವಲ್ಪ ಮೋಟ್ರ್ ಆವಾಗಲೇ ಯಾಕೋ ಸೌಂಡ್ ಜಾಸ್ತಿ ಬರಕತ್ತೈತಿ. ಇನ್ನೊಂದು ಸರ್ತಿ ಸ್ಟಾರ್ಟ್ ಮಾಡಿ ನೋಡ್ತೀವಿ ರೀ. ಅದೇನು ಅನ್ನಕತ್ತೈತೆ, ಸೌಂಡ್ ಏನು ಹಾಕಕತ್ತದ ನೋಡ್ತೀನಿ. ಆಟೋಮೆಟಿಕ್ ಹಾಕಿನ್ರಿ, ಸ್ಟಾರ್ಟ್ ಆಗ್ತದ ನೋಡಮ್ರಿ ಅದೇ. ಚಾಲು ಆಯ್ತು ರೀ ಮೋಟ್ರ್. ಸ್ವಲ್ಪ ನೀರು ಕುಡಿಯಮ್ರಿ. ನೀರು
ಇಲ್ಲಿಗೆ ಬರ್ತಾವ ನಾನು.
ಹೌದಲ್ಲ, ನೀರು ಇಲ್ಲಿಗೆ ಬರಲ್ಲನು, ಇಲ್ಲಿಗೆ ಬರ್ತಾವ ನಂಗಾಗ್ಯದ ನನಗೆ.
ಅಲ್ಲಿ ಸೋರ್ಲಕತ್ತಾವ.
ಇಲ್ಲ ನೋಡ್ರಿ, ಊಟ ಮಾಡಕತ್ತಾರ ಈಗ. ಏನ್ ಲೆತ್ತಿನದ?
ಸಮಸ್ಯೆ.
ಯಾರು ತಗೊಬಂದಾರ?
ನೀವು.
ಯಾದಗಿರಿಗೆ ಹೋದಾಗ ಅವ್ ನೀಡ, ಮಲ್ಲಪ್ಪಗೆ ನೀಡು.
ತುಳುಕ.
ಏ, ಆತಗ್ ಸಮೋಸ ಕೊಟ್ರಿಲ್ಲ?
ಕೊಟ್ಟು.
ಹ್ಮ್.
ಉಂಡ್ರ ಆಯ್ತು, ಇಬ್ರೇ ಅದ ಹಚ್ಕೊಂಡ್.
ಹ್ಮ್.
ನೀನ ಉಣ್ತ.
ನೀವು ಉಣಲ್ಲ?
ನಾನ ಉಂಡಿನಪ್ಪ ಮನೆಗೆ. ಏನ್ ನೀರ್ ಬೇಕಲ್ಲ ನಿಮ್ಗೆ? ನೀರ್ ಹಿಡ್ಕ, ಟೈಮ್ ಆಗ್ಯದ ನಾವು, ಕರೆಂಟ್ ಹೋಗ್ತದ ನಾವು.
ಎದ್ರಾಗ ಕಳಿಸಿ ಅಲ್ಲಿಟ್ಟು ಹೋಗಿ ಅವತ್ತು.
ಎಲ್ಲಿ?
ಅಲ್ಲ, ಸ್ವಲ್ಪ ಕಾಕರ್ ಗುಡ್ಸಲ್ ಬಲ್ಲಿ.
ಚಲೋ ಆಗ್ಯದ ಬಿಡು. ಮತ್ತೆ ಇವಾಗ ತರ್ತಿಲ್ಲ?
ತಂಬ ಬೈಕ್.
ಏನ್ ನಾನೆಲ್ಲಿ ಹೋಗ್ಬೇಕು ಅಲ್ಲಿ ಅವ್ರ ಗುಡ್ಸಲ್ ಮುಂದೆ ನಿಂದಿರ್ಸಿ.
ಹೋಗಿ ನಡ್ಕಂತ ಬಡ ಬಡ ಹೋಗಿ ತಗೊಬರ್ಬೇಕು ಹಿಡ್ಕಂಡ್ ಕೇಸಿ. ಏಯಪ್ಪ ಏಯಪ್ಪ ಅಂತಂತಂದ್ರೆ ಏನ್ ಮಾಡಕ್ಕಾಗ್ತದ?
ಬೈಕ್ ತಂದು ತಂಬ.
ಏನು?
ಕಳಿಸಿ.
ನೀವು ಉಣ್ಣು, ಉಂಡು ಕೇಸಿ ಹೋಗಿ. ಅಲ್ಲಿ ನೀರಾವ, ನೀರು ತುಂಬ್ಕೆ.
ಅಲ್ಲ, ಅಲ್ಲೇ.
ಎಲ್ಲಿ?
ಗುಡಿಸಲಕ್ಕ.
ಗುಡಿಸಲ್ ಬೆಲ್ಲ ಮುಂದಾದ ಏನ್? ಗುಡಿಸಲ್ ಮುಂದಾದ?
ಹ್ಮ್.
ನಾಳೆಗೆ ಬರ ಮುಂದೆ ತಗೋ ಬಂದ್ರೆ ಆಯ್ತು ತಗೋ.
ನಮಗ್ ನೀರು.
ಹಾಂ.
ಇವಾಗ ಟೈಮ್ ಎಷ್ಟದ?
ಹಾಂ.
ಟೈಮ್.
ಟೈಮ 3:30 ಆಗ್ಯದ.
ಉಂಡ್ರ ಉಂಡ್ರ, ಬೇಡ ಬೇಡ.
4:30ಗೆ ಹೋಗ್ತದ ಕರೆಂಟ. ಇಲ್ಲಿ ಸ್ವಲ್ಪ ಪೈಪ್ ಲೀಕೇಜ್ ಆದ್ರಿ, ನೀರು ಹೊಂಟವ. ಹಿಡ್ಕ.
ಏನೋ ಟೆಬ್ ಅಂತ ಹೊಡೆದ್ರಲ್ಲಪ್ಪ ಪಟಾಕಿ.
ಏನೇ ಇರ್ತವ.
ಹ್ಮ್, ನಾ ಉಣ್ತೀನಿ.
ಹ್ಮ್.
ಇಲ್ಲಿ ನೋಡ್ರಿ, ಜಂಪಲ್ಕಾಯಿ ಗಿಡ ಹಾಕಿವ್ರಿ. ಇಲ್ಲೊಂದ್ ಇಲ್ಲಿ ಒಂದ್ ಅದ, ಒಂದ್ ಗಿಡ ಕಿತ್ತು ಬಿಟ್ಟವ್ರಿ. ಆಡುಗಳು ಏನದ ಮೇಯ್ದು ಬಿಟ್ಟು. ಮತ್ತೇನ್ ಮಾಡಕ್ಕಲ್ಲ, ಗಿಡ ಹಾಕಿದವ್ರಿಗೆ ಬುದ್ಧಿಲ್ಲ ಫಸ್ಟ್. ಏನದ ಗಿಡಕ್ಕೆ?
ಯಾಕ, ನಾನು ಚಲೋ ಹಾಕಿನಿ.
ಚಲೋ ಹಾಕಿದ್ ಮತ್ತೆ ಮುಳ್ಳು ಹಚ್ಬೇಕಂಬುದು ಗೊತ್ತಿಲ್ಲ.
ಮುಳ್ಳಚ್ಚ ನೀ ಆಡ್ ಬಿಡವೇ ಬಂದ ಇಲ್ಲಿ ಹೊಲ್ದಾಗ ಆಡ್ ಬರ್ತಾವನು ಬೆಳೆದ್ದಾಗೆಲ್ಲ.
ಅಲ್ಲ, ನೋಡ್ಬೇಕು, ಹಚ್ಬೇಕಪ್ಪ ಅದ್ರನ್ನ ಸ್ವಲ್ಪ ನಿಗಾ ಮಾಡ್ಕೊಂಡ್ ಕೇಸಿ.
ಓಟ್ ಕಲಸಿತ್ತಿನ ಹೂವಿನ ಗಿಡ ಅವು.
ತಿಂತಾವಪ್ಪ ನೀ ಹೂವಿನ ಗಿಡ. ನಾನು ನೀ ತಗೊಬಂದ್ ಹಚ್ಚಿದ್ ಮತ್ತೆ ನಿಗಾ ಮಾಡಕ್ ಬರಕ್ಕಲ್ಲ ನೋಡ್ರಿ.
ಓಸ್ ಕಡಿಬೇಕು.
ಏನ್ ಕಡಿಬೇಕು?
ತಂದು.
ಕಡಿ ತಗೊಬಂದ್ ಕೇಸಿ ನನಗೆ ಹೇಳತ್ತಲ್ಲ ಕೆಲಸ. ಕೊಡ್ಲಿ ತಗೋಬಾ, ಕಡಿಬೇಕನ್ನೋದ್ರ ಬದಲು ಕೊಡ್ಲಿ ಅದ ತಗೊಂಡ್ ಕೇಸಿ ಚಲೋ ಕಡ್ದ್ ಕೇಸಿ ಜಾಗ ಸಾಫ್ ಮಾಡಿದಪ್ಪ ಅಂದ್ರ ನಾಳೆ ಕಾಯಿ ಆದಾಗ ನೀನೇ ಮುಂದೆ ಈಗ ಹುಣ್ಸೆ ಗಿಡದ ಗಿಡ ಬುಕ್ ಕುಂತು ತಿಂತಿದ್ದಪ್ಪ. ಏನಪ್ಪ? ಹ್ಞೂ, ದೇವರಾಜ ಅಂತ ತಿನ್ನಕ್ಕಿಲ್ಲ ನೋಡು.
ಮೊದಲು ಎಲ್ಲರ್ಕ ಮೊದಲು ನಾನೇ.
ನಾವ್ ಅಜ್ಜಿ ಹೊಲ ಮಾಡಟಿಗೆ ಬರ್ತಾವಲ್ಲ ಸ್ವಲ್ಪ ಕಾಕನ ಗಿಡದು.
ಎಲ್ಲಿ?
ಬರ್ಲಾರ್ದಂಗ ಇದ್ ಕಾಯಿ.
ಯಾವ ಹೊಲ ಮಾಡಟಿ? ಹಾಂ, ಅವು ಬರ್ತಾವ.
ತಿನ್ಲಕ ಅದು ಹೊಲ ಏನೇನು ಹಚ್ಚಟಿಗೆ.
ನಂಬುವ ಆತವ, ಸ್ವಲ್ಪ ನಿಗಾ ಮಾಡ್ಬೇಕಲ್ಲ. ಅವ್ನು ನಾ ಕಟ್ಟಿಗಿಟ್ಟು ಕೇಸ್ ಏನನ್ ಕಟ್ಬೇಕಲ್ಲ ಅದಕ್ಕೆ ಕಟ್ಟಿಗೊಳವಲ್ಲ ದೇವರಾಜ. ಕಟ್ಟಿಗಿಟ್ಟು ಆರಿ ತಗೊಬಂದು ಹಿಂಗ ಒದ್ದದಾಕಿ.
ಸುತ್ತ ಇದು ಮಾಡ್ಬೇಕು ಅವಕ್ಕೆ, ಏನ್ ಬಂದದ ಮುಸಿಟ್ಟು ತಿನ್ಲಾರಂಗ.
ಸ್ನೇಹಿತರೆ, ಇವಾಗ ಎಲ್ಲ ಕೆಲಸ ಮುಗೀತ್ರಿ. ಅದು ಪೈಪ್ ಏನದ, ಡ್ರಿಪ್ ಪೈಪ್ ಮನೆಗೆ ತಗೊಂಡ್ ಹೋಗಮಂತ ದೇವರಾಜ ಹೇಳಕತ್ತೇನ್ರಿ. ನಾನು ಆವಾಗ್ಲೇ ಏನದ ಬರುವಾಗ ಬೈಕ್ ಮ್ಯಾಗ ಬರೋದೇ ಏನದ ಟಮ್ ಟಮ್ ಆಟೋನ ತಗೊಂಡ್ ಬಂದಿದ್ದಪ್ಪ ಅಂದ್ರೆ ಎಲ್ಲಷ್ಟು ಆ ಕಡೆ ಹೋಗ್ತೈತ್ರಿ. ನಾನು ಏನದ ಬೈಕ್ನ ತಗೊಂಡ್ ಬಂದಿದ್ದೀವಿ. ಆಗ ಕೇಸ್ ಏನದ ನೋಡ್ತೀವ್ರಿ. ಇವಾಗ ಬಂದಿವಿ ಅಂದ್ರ ಬರ್ತೀವ್ರಿ, ಇಲ್ಲಪ್ಪ ಅಂದ್ರ ಆ ಕಡೆ ಎಲ್ಲಾದ್ರೂ ಹೊರಗಡೆ ಸ್ವಲ್ಪ ರೌಂಡ್ ಹಾಕೊಂಡ್ ಬರಕ್ ಹೋಗ್ತೀವ್ರಿ. ಇವಾಗಂತೂ ಮನೆಗೆ ಹೋಗ್ತೀವ್ರಿ, ಮತ್ತೇನ್ ಮಾಡಕ್ಕಾಗಲ್ಲ. ಇವಾಗ ಮೋಟ್ರ್ ಅದ ಎಲ್ಲ ಆಫ್ ಮಾಡಿದೀವ್ರಿ. ಇಲ್ಲಿ ಕೆಲಸ ಅಂತೂ ಮುಗೀತು.
ನೋಡ್ರಿ, ಇವಾಗ ನಾವು ಮನೆ ಕಡೆಗೆ ಹೊಂಟಿವಿ. ಅವ್ವ ಅಲ್ಲಿ ಬೆಂಡಿ ಗಿಡದಲ್ಲಾಗ ಏನ ಮಾಡಕ್ ಕುಂತಾಳ, ಆಕಿನ ಕರ್ಕೊಂಡ್ ಹೋಗ್ತಾರ, ನಾವು ನಡ್ಕೊಂಡ್ ಹೋಗ್ತೀವಿ ನೋಡ್ರಿ.
ನೀವು ನಡ್ಕಂತಾನೆ ಬರ್ತೀರಿ ಅಲ್ಲ?
ಹ್ಞೂ ಹಾಂ, ಕೂಡ್ಲೆ ಮತ್ತೆ ನೋಡ್ರಿ, ಅವ್ವ ಇಲ್ಲಿಗೆ ಬಂದಾಳ. ಇದು ನೋಡ್ರಿ, ಬೆಂಡೆಕಾಯಿ ಹಚ್ಚಿದ್ದು ಎಲ್ಲ ಒಡಿಸೋದು ಇವತ್ತು. ಅಲ್ಲಿ ನೋಡ್ರಿ, ನಮ್ಮ ಅತ್ತೆಯವ್ರ ಉಳ್ಳಾಗಡ್ಡಿ ಹಚ್ಬೇಕಂತ ಕೇಸಿಂದು ಹೊಲ ರೆಡಿ ಮಾಡಕ್ ಕುಂತಾರ. ಇದು ನೋಡ್ರಿ, ಕೌಲಿ ಎಷ್ಟು ನಮ್ಮನ್ ಮಾಡ್ರಿ ಎಲ್ಲ ಅಲ್ಲಿ ಮಾಡಕ್ ಕುಂತಾರ ನೋಡ್ರಿ. ಸಲಿಕ್ ತಗೊಂಡು ಅಲ್ಲಿಗೆ ಹೋಗಂ ಬರ್ರಿ. ಇಲ್ಲಿ ನೋಡ್ರಿ, ನಮ್ಮ ಮಾಮ ಮನ್ ಪುಟ್ಟಿ ಮಣ್ಣತ್ತಕ್ಕೆ ಅಷ್ಟು ಒದ್ದಾಡಕ್ ಕುಂತಾನ.
ಮತ್ತೆ ಹೆಂಗ್ ಮಾಡ್ತಾರ? ಮತ್ತೆ ಒದ್ದಾಡ್ಬೇಕು.
ಇವನ್ ಸಾಲ.
ಹಾಂ.
ನೋಡ್ರಿ, ಇಲ್ಲಿ ನಿಂಬೆಹಣ್ಣು ಗಿಡ, ನಿಂಬೆಕಾಯಿ ಎಷ್ಟಾಯದಂತ ನೋಡ್ರಿ. ಈಗ ಕಾಯಿಗಳು ಇದು ಇಡವಲ್ತ್ರಿ, ಮುರ್ಕ ಬೀಳಂಗ ಅದು ಕಾಯಿ ಬಹಳ ಅವ್ರಿ.
ಎಲ್ಲ ಇಲ್ಲ ನೋಡ್ರಿ, ಜಂಪಲ್ ಹಣ್ಣಿನ ಗಿಡ ನೋಡ್ರಿ, ಇನ್ನ ಕಾಯವ ಹಾಕ್ ಕುಂತದನ್ನ. ಇಲ್ಲ ನೋಡ್ರಿ, ನಮ್ಮ ಅತ್ತಿ ಸಣ್ಣಮ್ಮ ಏನು ಮಾಡಕ್ ಕುಂತಾರ ಹೋಗಿ ನೋಡಮ್ ಬರ್ರಿ. ನೋಡ್ರಿ, ರೈತರ ಅಂದ್ರ ಇವ್ರು ನೋಡ್ರಿ. ರೈತರ ಅಂದ್ಮೇಲೆ ಇವ್ರಿಗೆ ಅಂತಾರ್ರಿ, ಹೊಲ್ದಾಗ 24 ತಾಸು ದುಡಿತಾರ ನೋಡ್ರಿ.
ಕೊಳ್ಳೆ.
ತಂಬೆ ಕುಡಿಯಲ್ಲ.
ನಿಮ್ಮ ಮಾಮ, ನಿಮ್ಮ ತಾತ ಮಾಡ್ಯಾನಲ್ಲ ಇದನ್ನ.
ಹೆಂಗ್ ಮಾಡ ನೋಡ.
ಏನ್ ಮೈನೇನು ಒಯ್ಬಾರ್ದು ಕೊಲ್ಲೆಗಳು ಕಡ್ಲಕ್ಕ.
ಒಂದೊಂದು ಕೊಲ್ಲೆ ಮೂರ್ ರೇಟಿಗೆಲ್ಲ ಎರಡು ರೇಟಿಗೆ.
ಮೂರ್ ಏಟಿಗೆ ಅಲ್ಲಿಡ ಹಂಗಾದ್ರೆ ನಿನ್ಗೆ ಗೊತ್ತಿಲ್ಲ. ಇಡ ಇಡು ಇಡು, ಅದು ಕೈಗೆ ಹಚ್ತದ ಇಡು.
ನೋಡ್ರಿ, ಇಲ್ಲಿ ನಮ್ಮ ಮಾಮ ಅಲ್ಲಿ ಹಾವು ಹಾವು ಒಂದ್ ಕೇಲಾಗ ತೆಗಿಯಕ್ ಕುಂತನ. ಮೊನ್ನೆ ರೀ ಕೌಲ್ ತೆಗಿಯಕ್ ಬಂದಿದ್ದೆ ನಾನು. ಆ ಹಾವು ನೋಡ್ಕೇಸಿಂದು ಜಗ್ಗಿ ಅಂಜಿ ಮತ್ತ ಕೌಲ್ ತೆಗಿಲಾರ್ದಂಗ ಹೊಡೆ ಹೋಗಿನ್ರಿ ನಾನು. ಕೇಲಾಗ ಅದನ್ನ ಕೇಲಾಗ ಅದಲ್ಲ ನೋಡ್ರಿ. ಇಲ್ಲಿ ಅದ್ ನೋಡ್ರಿ, ಅದ ಅವಾಗ ಕೇಲಾಗೆ ಸತ್ತು ಬಿಟ್ಟದ್ರಿ, ಮ್ಯಾಕೆ ಹಬ್ಬಕ್ ಬರ್ಲಾರ್ದ. ನೋಡ್ರಿ, ಇಲ್ಲಿ ಆದಷ್ಟು ಅದ ಅದು ಸತ್ತದಂತ ನಾವು ತಿಳಿದ್ವಿ. ನಾವು ಹಾವು ಸತ್ತದಂತ ಮಾಡಿದ್ವಿ ನೋಡ್ರಿ, ಬದುಕ್ಯದ.
ಬರ್ರಿ ಬರ್ರಿ ಈಗ ಬರ್ರಿ ಬರ್ರಿ ದೂರ ಬರ್ರಿ.
ನಾವು ಭಾಳ ಅಂಜಿ.
ಬರ್ರಿ ಬರ್ರಿ ಬರ ಬರ. ಏಯ್, ಅದೇ ಬರ್ ಬಾಲೇನ ಕೈಲಿ ಇನ್ನಾಗ ಬರ್ತದೆ.
ಯವ್ವಾ. ನೋಡ್ರಿ, ಎಷ್ಟು ಭಯಂಕರವಾಗಿ ಅದ ಹಳ್ಳಿ ಕಡೆಗೆ. ಹಿಂಗೆ ನೋಡ್ರಿ, ಹಾವುಗಳವು ಫುಲ್ ಮ್ಯಾರಿಗಳವು ಸೀದ್ರಾಗಿರ್ತಾವ. ಅದಕ್ಕಂದ ನೋಡ್ಕೊಂಡ್ ತಿರ್ಗಾಡ್ಬೇಕು ಗದ್ಯಾಗ. ಹಾವು ನೋಡ್ರಿ, ಅದು ನಾವು ಸತ್ತದ ಅಂತ ತಿಳಿದ್ವಿ ರೀ, ಅದು ಬದುಕಿಬಿಟ್ಟ ಬದುಕ್ಯದ ನೋಡ್ರಿ. ಎಷ್ಟು ನಮ್ಮನೆ ಆಕ್ಟಿಂಗ್ ಮಾಡಕ್ ಕುಂತದ ಹಾವು. ನಾವು ಫುಲ್ ಶಾಕ್ ಆದೀವ್ರಿ ಬದುಕಿದ್ರಪ್ಲೆ.
ನಡ್ರಿ ನಡ್ರಿ.
ಏನ್ ನಡಿಯಪ್ಪ, ನಿಮ್ಮವ್ರು ಬೈತಾರ ಈ ಕಡೆ ಬಂದು.
ಹೌದಪ್ಪ.
ಇಡ್ಲಕ್ ಬಂದ್ರ ಯಾವ?
ಇಲ್ಲ, ನಾವು ಹೊಲ್ಸ.
ಇದು ಯಾಕೆ ಮಣ್ಣು ಹಾಕ್ಲಕತ್ತಲ್ಲ?
ಆ ಕಡೆ ಗಡ್ಡೆ ಸ್ವಲ್ಪ.
ಅದೇನ್ ಇಂಥದ್ ಮಣ್ಣಿಗೆ ಆತದ? ಯಾವಾಗ ಒಂದು ಗಾಡಿ ಎರಡು ಗಾಡಿ ಮಣ್ಣು ಹೊಡ್ಸಂಬಂತ ಬಿಡು. ಇಲ್ಲಿ ನೀರ್ ಹರಿಯಕ್ಕಿಲ್ಲನ?
ಎಲ್ಲ ಅದ ಮಣ್ಣು ಕುಂಟು ಬಿದ್ದಿತ್ತು.
ಸರಿ, ಸುಮ್ಮನೆ ನಡಿ.
ನನ್ ಚಪ್ಪಲಿ ಓಯ್ ಇಲ್ಲ.
ನೋಡಲ್ಲ ಇರ್ಬೇಕು.
ಹೆಂಗೇನ ಕಡಿಗಂತಾರ ಅದನ್ನ ಕತ್ತರಿಸಿ. ಹಾ, ಮತ್ತೆ ಕಿಲ್ಯಾವಪ್ಪ ಒಡೆ ಹೋಯ್ತಾನಪ್ಪ. ಆಯ್ತು, ಹೋಯ್ತಾ? ಉಳಿಸಿದ್ದಿ ಜೀವನ. ಅಲ್ಲಿ ಆವಿತ್ತಲ್ಲ ಸ್ನೇಹಿತರೆ, ಅದನ್ನ ಕೇಲಕ್ ಬಿದ್ದಿತ್ತು. ಅದ್ರನ್ನ ಏನದ ತೆಗೆದು ಹಾಕ್ಬಿಟ್ರಂತ, ಒಡೆ ಹೋಯ್ತಂತ್ರಿ ಅದು. ಏನ್ ಆಟ ಅದು? ಹಣೆಕಾಲ. ಸ್ನೇಹಿತರೆ, ನೀವು ಹಳ್ಳಿಗಳಾಗ ಯಾರೆಲ್ಲ ಹಣೆಕಾಲ ಆಟ ನೋಡಿದ್ರಿ, ಯಾರೆಲ್ಲ ಆಡಿದ್ರಿ, ಕಮೆಂಟ್ ಮಾಡಿ.